Kāmesu micchācārā veramaṇī sikkhāpadaṃ samādiyāmi. Surāmerayamajjapamādaṭṭhānā veramaṇī sikkhāpadaṃ
ದೇಶದಲ್ಲಿ ಯುದ್ಧ ಮಾಡಲಿ, ದೇಶದ ದೇಶದ ನಡುವೆ ಮಾಡಲಿ, ಅದನ್ನು ಹಿಂದಿನ ಮಹಾರಾಜರ ಕಾಲದಲ್ಲೂ ಇತ್ತು. ಒಂದು ರಾಜ್ಯವನ್ನು ಮತ್ತೊಬ್ಬರು ಪ್ರಾಂತ್ಯವನ್ನು ಅವರು ಯುದ್ಧ ಮಾಡಿ ಗೆಲ್ತಾ ಇರ್ತಕ್ಕಂಥದ್ದು. ಆದರೆ ಇವಾಗ ನಾವೆಲ್ಲ ಆಧುನೀಕರಣ ಮತ್ತು ವೈಜ್ಞಾನಿಕವಾಗಿ ಮೇಲೆ ಬಂದಿರೋದ್ರಿಂದ ಇವತ್ತು ಟೆಕ್ನಾಲಜಿಗಳ ಮುಖಾಂತರನೇ ಇವತ್ತು ಯುದ್ಧಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದಾಗ, ಖಂಡಿತ ಪಾಕಿಸ್ತಾನ ಒಂದು ಎಲ್ಲ ದೇಶಗಳ ಜೊತೆ ಎಚ್ಚರಿಕೆಯಿಂದ ನಡ್ಕೋಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲ ಕೂಡ ಅವ್ರಿಗೆ ತಿಳಿಯುವಂಥ ಕೆಲಸ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬುದ್ಧ ಜಯಂತಿ ದಿನ ನಾವೆಲ್ಲ ಏನು ಸೇರಿದ್ದೇವೆ ಇಲ್ಲಿ, ಒಂದು ಶಾಂತಿಯಿಂದ ನಾವೆಲ್ಲರೂ ಕೂಡ ಎಲ್ಲರ ಮನಸ್ಸನ್ನು ಗೆಲ್ಬೋದು ಮತ್ತು ಎಲ್ಲ ಒಂದು ಕಾರ್ಯವನ್ನು ಜಯಿಸ್ಬೋದು ಅಂತಕ್ಕಂಥದ್ದಕ್ಕೆ ನಿದರ್ಶನ ಬುದ್ಧವರ ಒಂದು ಸಂದೇಶ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು.